ಫೀಲ್ಡ್ಗಿಳಿದ್ಮೇಲೆ ಯುದ್ಧ ಮಾಡಲೇಬೇಕು.
ಗೊತ್ತು.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. 2025ರ ಅರ್ಧ ವರ್ಷ ಇನ್ನೇನು ಮುಗಿತಾ ಬಂತು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕನ್ನಡದಲ್ಲಿ 100ಕ್ಕೂ ಅಧಿಕ ಚಿತ್ರಗಳು ತೆರೆ ಕಂಡಿದೆ. ರಿಲೀಸ್ ಆಗಿರೋ ಸಿನಿಮಾಗಳ ಸಂಖ್ಯೆ ಜಾಸ್ತಿನೇ ಇದೆ, ಆದರೆ ಹಿಟ್ ಆಗಿರುವಂತಹ ಚಿತ್ರಗಳು ತುಂಬ ಕಡಿಮೆ ಇದೆ. ಅದರಲ್ಲೂ ಈ ವರ್ಷ ಮೊದಲ ಹಿಟ್ ಅಂದರೆ ಅದು ಚೂಮಂತರ್ ಚಿತ್ರ. ಸ್ಟಾರ್ ನಟರ ಚಿತ್ರಗಳು ಇನ್ನೂ ಕೂಡ ತೆರೆ ಕಂಡಿಲ್ಲ. ಆದರೂ ಒಂದಷ್ಟು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾಗಳು ಈ ವರ್ಷ ತೆರೆ ಕಾಣುತ್ತೆ. ಯಾವುದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ 2025ರಲ್ಲಿ ಹಿಟ್ ಆದ ಕನ್ನಡ ಚಿತ್ರಗಳು ಜೊತೆಗೆ ಕೆಲವೊಂದು ಮೂಲಗಳ ಪ್ರಕಾರ ಆ ಚಿತ್ರಗಳ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟಾಗಿದೆ ಅಂತ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಆಗ್ಲೇ ಹೇಳಿದಂತೆ ಚೂಮಂತರ್ ಚಿತ್ರ. ಇದು ಜನವರಿಯಲ್ಲಿ ತೆರೆ ಕಂಡಿದ್ದು, ಚಿತ್ರದಲ್ಲಿ ಶರಣ್, ಅದಿತಿ ಪ್ರಭುದೇವ, ಚಿಕ್ಕಣ್ಣ ಮುಖ್ಯ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ರು. ಇದು ಈ ವರ್ಷ ತೆರೆ ಕಂಡಂತಹ ಮೊದಲ ಹಿಟ್ ಅಂತಾನೆ ಹೇಳಬಹುದು. ಇದರ ಬಜೆಟ್ 4 ಕೋಟಿ, ಆದರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ 6 ಕೋಟಿ 45 ಲಕ್ಷ ರೂಪಾಯಿ. ಎರಡನೇದಾಗಿ ಅಜಯ್ ರಾವ್ ನಟನೆಯ ಯುದ್ಧಕಾಂಡ ಚಾಪ್ಟರ್ 2. ಇದು 1 ಕೋಟಿಯಿಂದ 1.5 ಕೋಟಿ ಒಳಗಿನ ಬಜೆಟ್. ಈ ಚಿತ್ರದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಂದ್ಬಿಟ್ಟು 5 ಕೋಟಿ 43 ಲಕ್ಷ ರೂಪಾಯಿ ಆಗಿದೆ. ಇನ್ನು ನೆಕ್ಸ್ಟ್ ವಾಮನ ಚಿತ್ರ. ಈ ಚಿತ್ರದ ಬಗ್ಗೆ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಿದೆ. ಧನ್ವೀರ್ ಅವರು ನಟಿಸಿದಂತಹ ಈ ಚಿತ್ರದ ಆಡಿಯೋ ಲಾಂಚ್, ಟ್ರೈಲರ್ ಲಾಂಚ್ ಅನ್ನ ದರ್ಶನ್ ಹಾಗೆ ವಿಜಯಲಕ್ಷ್ಮಿ ದರ್ಶನ್ ಅವರು ಕೂಡ ಮಾಡಿದ್ರು. ಆವ್ರೇಜ್ ಹಿಟ್ ಆಗಿತ್ತು. ಇದರ ಬಜೆಟ್ 3 ಕೋಟಿ ಆಗಿದ್ರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ 3 ಕೋಟಿ 4 ಲಕ್ಷ ರೂಪಾಯಿ ಆಗಿದೆ. ಇನ್ನು ಯೋಗರಾಜ್ ಭಟ್ ನಿರ್ದೇಶನದ ಮನದ ಕಡಲು ಚಿತ್ರ. ಈ ಚಿತ್ರದ ಬಜೆಟ್ 1.5 ಕೋಟಿ ಇದ್ರೆ ಟೋಟಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ 1 ಕೋಟಿ 28 ಲಕ್ಷ ರೂಪಾಯಿ ಆಗಿದೆ. ಇನ್ನು ಫಾರೆಸ್ಟ್ ಚಿತ್ರ. ಈ ಚಿತ್ರ ಆವ್ರೇಜ್ ಹಿಟ್ ಆಗಿತ್ತು. ಚಿತ್ರದ ಬಜೆಟ್ 1 ಕೋಟಿ 2 ಲಕ್ಷ ರೂಪಾಯಿ, ಹಾಗೆ ಚಿತ್ರ ಗಳಿಸಿದ್ದು 1 ಕೋಟಿ 63 ಲಕ್ಷ ರೂಪಾಯಿ. ಇನ್ನು ವೀರ ಚಂದ್ರಹಾಸ ಚಿತ್ರ. ರವಿ ಬಸ್ರೂರವರ ನಿರ್ದೇಶನದ ಹಾಗೂ ನಟನೆಯ ಈ ಚಿತ್ರ 1 ಕೋಟಿ 5 ಲಕ್ಷದಲ್ಲಿ ರಚನೆಯಾದಂತಹ ಚಿತ್ರ. ಈ ಒಂದು ಚಿತ್ರ 1 ಕೋಟಿ 55 ಲಕ್ಷ ರೂಪಾಯಿಯನ್ನ ಗಳಿಸಿತ್ತು. ಇಷ್ಟು ಸಿನಿಮಾಗಳು ಈ ವರ್ಷದಲ್ಲಿ ಹಿಟ್ ಹಾಗೆ ಆವ್ರೇಜ್ ಹಿಟ್ ಕಂಡಂತಹ ಚಿತ್ರಗಳು. ಜೊತೆಗೆ ಇನ್ನೂ ಕೆಲವೊಂದು ಎಕ್ಸ್ಪೆಕ್ಟ್ ಮಾಡಿದಂತಹ ಚಿತ್ರಗಳು ಫ್ಲಾಪ್ ಆಗಿದ್ದು ಕೂಡ ಇದೆ. ಎಕ್ಸಾಂಪಲ್ ರಾಯಲ್ ಚಿತ್ರ. ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಂತಹ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಫ್ಲಾಪ್ ಆಗೋಯ್ತು. ಇನ್ನು ಮುಂಬರುವ ಚಿತ್ರದ ಬಗ್ಗೆ ಮಾತನಾಡೋದಾದ್ರೆ ಅದರಲ್ಲೂ ತುಂಬಾ ಕಾತರದಿಂದ ತುಂಬಾ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇರುವಂತಹ ಚಿತ್ರಗಳು ಯಾವುದು ಅಂತ ಹೇಳೋದಾದ್ರೆ, ಮೊದಲನೇದಾಗಿ ಪ್ರೇಮ್ ಹಾಗೂ ಧ್ರುವ ಸರ್ಜಾ ಕಾಂಬಿನೇಷನ್ನ ಕೆಡಿ ಚಿತ್ರ.
ಅಂಡ್ ಈ ಚಿತ್ರ ಪ್ಯಾನ್ ಇಂಡಿಯಾ ರಿಲೀಸ್ ಆಗ್ತಾ ಇದೆ. ಆಲ್ರೆಡಿ ಈ ಚಿತ್ರದ ಹಾಡುಗಳು ಸೂಪರ್ ಹಿಟ್ ಆಗಿದೆ. ರೆಟ್ರೋ ಸ್ಟೈಲ್ನ ಲವ್ ಕಮ್ ಆಕ್ಷನ್ ಚಿತ್ರ ಇದಾಗಿದ್ದು, ಈ ಚಿತ್ರಕ್ಕಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಹಾಗೆ ಈ ಒಂದು ಚಿತ್ರ ಧ್ರುವ ಸರ್ಜಾ ಅವರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಚಿತ್ರ. ಯಾಕಂದ್ರೆ ಈ ಹಿಂದೆ ಮಾಡಿದಂತಹ ಮಾರ್ಟಿನ್ ಚಿತ್ರ ಫ್ಲಾಪ್ ಆಗಿತ್ತು. ಸೊ ಹಾಗಾಗಿ ಈ ಚಿತ್ರದ ಮೂಲಕ ಮತ್ತೆ ಧ್ರುವ ಸರ್ಜಾ ಅವರಿಗೆ ಯಶಸ್ಸು ಸಿಗ್ಲಿ ಅನ್ನೋದು ನಮ್ಮೆಲ್ಲರ ಆಸೆ. ಇನ್ನು ನೆಕ್ಸ್ಟ್ ಹೇಳೋದಾದ್ರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಚಿತ್ರ. KGF success ನಂತರ ರಾಕಿಂಗ್ ಸ್ಟಾರ್ ಯಶ್ ಅವರ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಆಗಿದೆ. ಅದರಲ್ಲೂ ಟಾಕ್ಸಿಕ್ ಚಿತ್ರಕ್ಕೆ ಎಕ್ಸ್ಪೆಕ್ಟೇಷನ್ ದುಪ್ಪಟ್ಟಾಗಿದೆ. ಈ ಹಿಂದೆ ಯಶ್ ಅವರ ಬರ್ತ್ಡೇ ಟೈಮಲ್ಲಿ ಟಾಕ್ಸಿಕ್ ಗ್ಲಿಮ್ಸ್ ಅನ್ನ ಚಿತ್ರತಂಡ ರಿಲೀಸ್ ಮಾಡಿದ್ರು. ಆ ಸಮಯದಲ್ಲಿ ಅದ್ಭುತ ರೆಸ್ಪಾನ್ಸ್ ಆ ಒಂದು ಟಾಕ್ಸಿಕ್ ಟೀಸರ್ ಗಿಟ್ಟಿಸ್ಕೊಂಡಿತ್ತು. ಹೀಗಾಗಿ ಟಾಕ್ಸಿಕ್ ಚಿತ್ರದ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಆ ಒಂದು ಚಿತ್ರಕ್ಕೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ನೆಕ್ಸ್ಟ್ ಹೇಳೋದಾದ್ರೆ ಅರ್ಜುನ್ ಜನ್ಯ ನಿರ್ದೇಶನದ 45 ಚಿತ್ರ. ಈ ಚಿತ್ರದ ಮೇಲೂ ಕೂಡ ಅಷ್ಟೇ ತುಂಬಾ ನಿರೀಕ್ಷೆಗಳು ಇದೆ. ಯಾಕಂದ್ರೆ ಉಪೇಂದ್ರ ಹಾಗೆ ಶಿವಣ್ಣ ಅವರ ಕಾಂಬಿನೇಷನ್ ಅಲ್ಲಿ ಮೂಡಿ ಬರ್ತಾ ಇರುವಂತಹ ಚಿತ್ರ ಇದು. ಇಬ್ಬರ ಕಾಂಬಿನೇಷನ್ ಒನ್ ಟೈಮಲ್ಲಿ ಸಿಕ್ಕಾಪಟ್ಟೆ ಹಿಟ್ ಆಗಿತ್ತು. ಈಗ ಇಬ್ರು ಕೂಡ ಒಂದೇ ಚಿತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಹಾಗಾಗಿ ನಿರೀಕ್ಷೆ ತುಂಬಾ ಜಾಸ್ತಿನೇ ಇದೆ. ಜೊತೆಗೆ ಈ ಚಿತ್ರದಲ್ಲಿ ರಾಜ್ ಬಿ ಶೆಟ್ಟಿ ಅವರು ಕೂಡ ನಟಿಸ್ತಾ ಇದ್ದಾರೆ. ಇನ್ನು ಮುಂದಿನ ಚಿತ್ರದ ಬಗ್ಗೆ ಹೇಳೋದಾದ್ರೆ ಕಾಂತಾರ ಚಾಪ್ಟರ್ 1. ಕಾಂತಾರ ಚಿತ್ರ ಎಷ್ಟರ ಮಟ್ಟಿಗೆ ಹಿಟ್ಟಾಯಿತು ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಬರೀ ಕನ್ನಡದಲ್ಲಿ ರಿಲೀಸ್ ಆಗಿ ಈ ಚಿತ್ರ ಮೌತ್ ಪಬ್ಲಿಸಿಟಿಯಿಂದನೇ ದೇಶದೆಲ್ಲೆಡೆ ಸುದ್ದಿಯಾಗಿತ್ತು. ಮತ್ತೆ ಪ್ಯಾನ್ ಇಂಡಿಯಾದಲ್ಲಿ ಚಿತ್ರ ರಿಲೀಸ್ ಆಯಿತು. ಸ್ಯಾಂಡಲ್ವುಡ್ನ ಎತ್ತಿ ಹಿಡಿದಂತಹ ಈ ಚಿತ್ರದ ಪ್ರೀಕ್ವೆಲ್ಗಾಗಿ ಇಡೀ ದೇಶವೇ ಕಾಯ್ತಾ ಇದೆ. ಸೊ ಹಾಗಾಗಿ ರಿಷಬ್ ಶೆಟ್ಟಿ ನಟನೆಯ ಕಾಂತಾರ ಚಾಪ್ಟರ್ 1 ಚಿತ್ರಕ್ಕೂ ಕೂಡ ಎಕ್ಸ್ಪೆಕ್ಟೇಷನ್ ತುಂಬಾನೇ ಇದೆ ಅಂತಾನೆ ಹೇಳ್ಬಹುದು. ಇನ್ನು ನಮ್ಮ ಕಿಚ್ಚ ಸುದೀಪ್ ಅಭಿನಯದ BRB ಚಿತ್ರ ಬಿಲ್ಲ ರಂಗ ಭಾಷಾ ಚಿತ್ರಕ್ಕಾಗಿ ಇಡೀ ಕರ್ನಾಟಕ ಕಾಯ್ತಾ ಇದೆ. ಚಿತ್ರದ ಶೂಟಿಂಗ್ ಕೂಡ ಅಷ್ಟೇ ಬಿರುಸಿನಿಂದ ಸಾಗ್ತಾ ಇದೆ. ಚಿತ್ರದ ಬಗ್ಗೆ ಯಾವುದೇ ಅಪ್ಡೇಟ್ ಲೀಕ್ ಆಗದೆ ಇರೋ ತರ ಚಿತ್ರೀಕರಣ ಮಾಡಲಾಗ್ತಾ ಇದೆ. ಮ್ಯಾಕ್ಸ್ ಸಕ್ಸಸ್ ನಂತರ ಸುದೀಪ್ ಅಭಿನಯದ BRB ಚಿತ್ರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡುತ್ತಾ ಅನ್ನೋದು ಕಾದು ನೋಡಲೇಬೇಕಿದೆ. ಇನ್ನು last but not the least, challenging star Darshan ಅಭಿನಯದ ಡೆವಿಲ್ ಚಿತ್ರ. ಎಲ್ಲನೂ ಅಂದುಕೊಂಡಂತೆ ಆಗಿದ್ರೆ 2024ರ ಡಿಸೆಂಬರ್ನಲ್ಲಿ ಈ ಚಿತ್ರ ತೆರೆ ಕಾಣಬೇಕಾಗಿತ್ತು. ಆದರೆ ಕೆಲವೊಂದು ಸಮಸ್ಯೆಗಳಿಂದ ಚಿತ್ರದ ರಿಲೀಸ್ ಡೇಟ್ ಡಿಲೇ ಆಗಿತ್ತು. ಇದೀಗ ಚಿತ್ರದ ಚಿತ್ರೀಕರಣ ಕಂಪ್ಲೀಟ್ ಆಗಿ ಚಿತ್ರ ರಿಲೀಸ್ಗೆ ರೆಡಿ ಇದೆ. ಆದರೆ ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ ಮಾಡಿಲ್ಲ. ಅಂಡ್ ಈ ಚಿತ್ರಕ್ಕಾಗಿ ದರ್ಶನ್ ಅವರು ಕೂಡ ತುಂಬಾ ಕಸರತ್ತನ್ನ ಮಾಡಿದ್ದಾರೆ. ಆಫ್ಟರ್ ಕಾಟೇರ ದರ್ಶನ್ ಅವರಿಗೆ ಡೆವಿಲ್ ಚಿತ್ರ ಯಶಸ್ಸು ತಂದು ಕೊಡುತ್ತಾ ಅನ್ನೋದು ಕಾದು ನೋಡ್ಲೇಬೇಕಿದೆ. ಸೊ ಇವಿಷ್ಟು ಈ ವರ್ಷ ಹಿಟ್ ಆದಂತಹ ಹಾಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸ್ಟಾರ್ ನಟರ ಅಪ್ಕಮಿಂಗ್ ಚಿತ್ರಗಳು. ಇನ್ನು ಇದೇ ರೀತಿಯ ಅಪ್ಡೇಟ್ಸ್ಗಳನ್ನ ಇದೇ ಚಾನೆಲ್ ಮುಖಾಂತರ ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ನೋಡ್ತಾ ಇರಿ filmibeat Kannada.